ನಮ್ಮ 2025ನೇ ಚಂದ್ರವನ ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ಕಾವೇರಿ ಪ್ರಶಸ್ತಿಯನ್ನು ಈ ವರ್ಷ ಕೊಡ್ತಾ ಇರೋದೇ ಒಂಥರ ತುಂಬ ಸಂತೋಷವಾಗಿದೆ. ಯಾಕೆ ಅಂತಂದರೆ ನಮ್ಮ ನಾಡಿನವರು, ನಮ್ಮ ಕಣ್ಮುಂದೆ ಬೆಳೆದಂಥವರು ಮತ್ತು ನಾಡಿಗೆ ಕೆಲಸ ಮಾಡಿದಂಥವರು, ಸರಳತೆ ಮತ್ತು ಸಜ್ಜನಿಕೆ ಮತ್ತು ಎಲ್ಲದಕ್ಕಿಂತ ಬಯಸಿ ಬಂದಿದ್ದು ಅಂಗಭೋಗ, ಬಯಸದೆ ಬಂದಿದ್ದು ಲಿಂಗಭೋಗ ಅಂತ. ಅವರಿಗೆ ಬಯಸದೆ ಬಹಳಷ್ಟು ಬಯಸ್ದಾಗೆಲ್ಲ ಅವ್ರಿಗೆ ಸಿಕ್ಕಿಲ್ಲ, ಬಯಸದೇ ಇದ್ದಾಗೆಲ್ಲ ಭಗವಂತನೇ ಕೊಟ್ಟಿದ್ದಾನೆ ಅಂತಂದರೆ ಭಾಳ ಆಶ್ಚರ್ಯ ಅಂತ ಅನ್ನಿಸ್ತದೆ, ಒಂದು ಕಡೆ ಒಂದು ಖುಷಿ ಅಂತ ನನಗನ್ನಿಸ್ತದೆ. ಅಂಥ ಒಬ್ಬ ವ್ಯಕ್ತಿ ನಮ್ಮ CH ವಿಜಯಶಂಕರ್, ಗೌರವಾನ್ವಿತ ರಾಜ್ಯಪಾಲರು ಮೇಘಾಲಯ, ಅವರಿಗೆ ಈ ವರ್ಷ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇರೋದು ನಮ್ಮ ಮಠ ನಿಜವಾಗ್ಲೂ ನಮ್ಮ ಭಕ್ತರಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ, ಸಂತೋಷವನ್ನು ಕೊಟ್ಟಿದೆ. ಅವರು ಸಹ ನಮ್ಮ ಮಠದಲ್ಲಿ ಒಂದು ಪ್ರಸಾದ ರೂಪದಲ್ಲಿ ನನಗೆ ಒಂದು ಅಭಿನಂದನೆಯನ್ನು ಮಾಡ್ತಾ ಇರೋದು ನನಗೆ ತುಂಬ ಸಂತೋಷ ಅನಿಸಿದೆ ಸ್ವಾಮೀಜಿ ಅಂತೇಳಿ ಅವರು ಮೇಘಾಲಯದಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಜಗದೀಶ್ ಶೆಟ್ಟರು, ಮಾಜಿ ಮುಖ್ಯಮಂತ್ರಿಗಳು, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಶ್ರೀರಂಗಪಟ್ಟಣ ಶಾಸಕರಾದಂಥ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಅವತ್ತು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಉಪಸಭಾಪತಿಗಳು ರುದ್ರಪ್ಪ ಲಂಬಾಣಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕಿದ್ದಾರೆ. CS Puttaraju ಅವರು ಇದ್ದಾರೆ. ಹಾಗೆ ಅನೇಕ ನಮ್ಮ ಲೋಕಸಭಾ ಮೈಸೂರಿನ ಸದಸ್ಯರಾದಂಥ ಒಡೆಯರು ಸಹ ಈ ಕಾರ್ಯಕ್ರಮಕ್ಕೆ ಬರೋರಿದ್ದಾರೆ. ಹೀಗೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಾದ ಮೇಲೆ ವಿಶೇಷವಾಗಿ ಎಲ್ಲ ತಾಯಂದ್ರಿಗೂ ಮಡ್ಲಕ್ಕಿ ಕೊಡುವಂಥ ಕಾರ್ಯಕ್ರಮ.
Very happy to be here.
ಇದು wrightnews.